ARADYAM channel ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ಈ ದಿನದ ಅಂದ್ರೆ ನವರಾತ್ರಿಯ ಮೂರನೇ ದಿನದ ವಿಶೇಷವಾದ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿವಸ ನಾವು ಪೂಜೆ ಮಾಡ್ತಾ ಇರುವಂತ ದೇವಿ ಬಂದು ಚಂದ್ರಘಂಟ. ಸೊ ಈ ದೇವಿಗೆ ಏನೆಲ್ಲ ನೈವೇದ್ಯನ ಅರ್ಪಿಸ್ಬೇಕು, ಏನೆಲ್ಲ ಪೂಜೆನ ಮಾಡ್ಬೇಕು, ಯಾವ್ದೆಲ್ಲ ಬಟ್ಟೆನ ತೊಟ್ಕೋಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಆಗಿ ನಾನು ಹೇಳ್ತಾ ಹೋಗ್ತೀನಿ. ಸೊ ತನ್ನ ಹಣೆಯ ಮೇಲೆ ಅರ್ಧ ಚಂದ್ರಾಕಾರದ ಗಂಟ ಇರುವ ಕಾರಣ ಇವ್ರನ್ನ ನಾವು ಚಂದ್ರಘಂಟ ಅಂತ ಕರಿತಾ ಇದೀವಿ. ಇವರು ಸಿಂಹದ ಮೇಲೆ ಕುಳಿತುಕೊಂಡು ತನ್ನ ಕೈಗಳಲ್ಲಿ ಶಸ್ತ್ರಾಸ್ತ್ರಗಳನ್ನ ಹಿಡ್ಕೊಂಡು ಭಕ್ತರ ಒಂದು ರಕ್ಷಣೆಗಾಗಿ ಈ ದೇವಿ ಬರ್ತಾ ಇದ್ದಾಳೆ. ಸೊ ಇವತ್ತಿನ ದಿವಸ ನಾವು ಬಳಸ್ತಾ ಇರುವಂತ ಬಣ್ಣ ಬಂದು ಬೂದು ಬಣ್ಣ. ಬೂದು ಬಣ್ಣ ಅಂತಂದ್ರೆ ಇದು ಒಂದು ದೃಢತೆಯ ಸಂಕೇತ, ಹಾಗೆ ಒಂದು ಗಾಂಭೀರ್ಯದ ಸಂಕೇತ, ಹಾಗೆ ಇದು ಒಂದು ದೃಢ ಸಂಕಲ್ಪದ ಸಂಕೇತ ಅಂತಾನೆ ಹೇಳ್ಬೋದು. ಇವತ್ತಿನ ದಿವಸ ನಾವು ಮಾಡ್ತಿರುವಂತ ನೈವೇದ್ಯ ಬಂದು ಹಾಲಿನಿಂದ ಮಾಡಿರುವಂತ ಪಾಯಸನ ದೇವಿಗೆ ನೈವೇದ್ಯ ಮಾಡ್ಬೇಕಾಗಿ ಬರುತ್ತೆ. ಹಾಗೆ ಇವತ್ತಿನ ದಿವಸ ನಾವು ನೋಡಿ ನವರಾತ್ರಿ ಶುರುವಾಗಿ ಪ್ರತಿ ದಿನಾನೂ ಕೂಡ ಏನು ದೇವಿಗೆ ನಾವು ದುರ್ಗಾ ಸಪ್ತಶತಿನ ಓದ್ಕೋಬೇಕಾಗತ್ತೆ, ಹಾಗೆ ಲಲಿತ ಸಹಸ್ರನಾಮನ ಓದ್ಕೊಬೇಕಾಗತ್ತೆ. ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ಇವತ್ತಿನ ದಿವಸ ನಾವು ಹೇಳಿರುವಂತ ನೈವೇದ್ಯನ ಮಾಡ್ಕೊಂಡು ದೇವಿಗೆ ಕೆಂಪು ಬಣ್ಣದ ಹೂವನ್ನ ಅರ್ಪಿಸ್ಬೇಕಾಗತ್ತೆ. ಹಾಗೆ ಇವತ್ತಿನ ದಿವಸ ನಾವು ಪಠಿಸ್ಬೇಕಾಗಿರುವಂತ ಮಂತ್ರ ಯಾವುದು ಅನ್ನೋದ್ರ ಬಗ್ಗೆ ಕೂಡ ನಾವು ನೋಡೋಣ. ಇವತ್ತಿನ ದಿವಸ ನಾವು ಪಠಿಸ್ಬೇಕಾಗಿರುವಂತ ಮಂತ್ರ ಓಂ ದೇವಿ ಚಂದ್ರಘಂಟಾಯೈ ನಮಃ. ಪಿಂಡಜ ಪ್ರವರಾರೂಢ ಚಂಡಕೋ ಪಾತ್ರ ಕೈಯೋರ್ಥ ಪ್ರಸಾದಂ ತನುತೆ ಮಹ್ಯಂ ಚಂದ್ರಘಂಟೇತಿ ವಿಶ್ರುತ ಅನ್ನೋ ಮಂತ್ರನ ನಾವ್ ಇವತ್ತಿನ ದಿವಸ ಪಠನೆ ಮಾಡೋದ್ರಿಂದ ನಮಗೆ ದೇವಿಯಿಂದ ಸಿಗ್ಬೇಕಾಗಿರುವಂತ ಒಂದು ಒಳ್ಳೆ ಶಕ್ತಿ, ಧೈರ್ಯ, ಮತ್ತೆ ಈ ದೇವಿ ಕೂಡ ನಮ್ಗೆ ಏನು ನಮ್ಮ ಒಂದು ಏನು ನೆಗೆಟಿವಿಟಿನ ತೆಗೆದಾಕಿ ನಮ್ಗೆ ಒಂದು ಪಾಸಿಟಿವ್ ಎನರ್ಜಿನ ಕೊಡ್ತಾ ಇದ್ದಾರೆ. ನಮ್ಗೆ ಏನಾದ್ರೂ ನೆಗೆಟಿವಿಟಿ ಆಗ್ತಿದೆ, ಯಾರಿಂದನೂ ನಮ್ಗೆ ತೊಂದರೆ ಆಗ್ತಿದೆ ಅಂದ್ರೆ ಕೂಡ ಈ ದೇವಿ ನಮ್ಮನ್ನ ರಕ್ಷಿಸ್ತಾಳೆ. ಸೊ ಈಗ ನಾನು ಹೇಳಿರುವಂತ ಮಂತ್ರಗಳನ್ನ ಹಾಗೂ ನೈವೇದ್ಯನ ಮಾಡ್ಕೊಂಡು ದೇವಿಯ ಕೃಪೆಗೆ ನೀವೆಲ್ಲರೂ ಪಾತ್ರರಾಗ್ತೀರಾ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ದೇವರು ನಿಮ್ಗೆ ಶಕ್ತಿ, ಧೈರ್ಯ ಮತ್ತೆ ನಿಮ್ಗೆ ಒಂದು ಏನು ಸೆಲ್ಫ್ ಕಾನ್ಫಿಡೆನ್ಸ್ ಕೊಡ್ಲಿ. ಹಾಗೆ ನಿಮ್ಗೆ ನಿಮ್ಮಲ್ಲಿರೋ ನೆಗೆಟಿವಿಟಿನ ಹೋಗ್ಲಾಡ್ಸಿ ದೇವಿ ನಿಮ್ಗೆ ಒಂದು ಪಾಸಿಟಿವಿಟಿನ ನಿಮ್ ಜೀವನದಲ್ಲಿ ಕೊಟ್ಟು ಮನೆಯಲ್ಲಿ ಒಂದು ಪ್ರೀತಿ ವಿಶ್ವಾಸನ ಬೆಳೆಸ್ಲಿ ಅಂತ ಈ ಮುಖಾಂತರ ನಾನು ಕೇಳ್ಕೊಂತ ಎಲ್ಲರಿಗೂ ಕೂಡ ನನ್ನ ಕಾರ್ಯಕ್ರಮನ ವೀಕ್ಷಣೆ ಮಾಡಿದ್ದಕ್ಕಾಗಿ ಎಲ್ಲರಿಗೂ ನನ್ನ ಧನ್ಯವಾದಗಳು. ಹೀಗೆ ನಾಳಿನ ಅಂದ್ರೆ ನಾಲ್ಕನೇ ದಿನದ ಒಂದು ವಿಶೇಷತೆಯೊಂದಿಗೆ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಎಲ್ಲರಿಗೂ ನನ್ನ ಧನ್ಯವಾದಗಳು.